ಅಪ್ಪ ಅಮ್ಮ ಏನು ಏ, ಏನೋ ಮಾತಾಡ್ಬೇಕಾಯ್ತು ಅದಕ್ಕೆ ಬಂದಕ್ಕಲ್ಲ. ಯಾಕೆ ನಿನ್ನ ರೂಮಿಗೆ ಬರ್ಬೇಡ್ದ? ಹಾಂ, ಹಂಗೇನಿಲ್ಲಪ್ಪ, ನೀವು ಬರ್ಬೇಡ್ದು ಅಂತ ಹೇಳಕ್ಕದ. ಏನು ಹೇಳಿಯಪ್ಪ? ಅದು ಮಗ ಧನುರ್ಮಾಸ ಕಳೆದ್ಮೇಲೆ ಮದುವೆ ಮಾಡಬೇಕು ಅನ್ಕೊಂಡಿದ್ವಲ್ಲ. ಹಾಂ, ಅದಕ್ಕೆ ಅಲ್ಲಿ ಗಂಟೆ ಯಾಕೆ, ನಾಳೆಗೆ ಮಾಡ್ಕೊಬಿಡೋದ ಅಂತ. ಅಪ್ಪ ಯಾಕಪ್ಪ ಏನಾಯ್ತಪ್ಪ ನಿಮ್ಗೆ ಇದಕ್ಕಿದ್ದಂಗೆ? ಅದಕ್ಕೆ
ಏನು ಅದಕ್ಕೆ ಸುಮ್ ಕೂತ್ಕೋ ಪಾಪ, ಅಕ್ಕಂಗೂ ಹುಷಾರಿಲ್ವಂತಕಲ್ಲ ಎಣ್ಣವನ್ಗೆ. ಅದಕ್ಕೆ ನನಗೆ ಯಾಕೋ ಜೀವಕ್ಕೆ ಆಯ್ತಿಲ್ಲ, ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಬಿಡಿ ಅಂತ ಅಕ್ಕವರು ಫೋನ್ ಮಾಡಿದ್ರು.
ಅಲ್ಲಕನಮ್ಮ, ನಿಮ್ಗೆ ಬುದ್ಧಿದದು ಇಲ್ವೋ? ಅವ್ರೇನೋ ಹೇಳ್ತಾರೆ, ಅವ್ರ ರಾತ್ರಿಗೆ ಅಂದ್ಬಿಟ್ಟು ನಾವು ಹಿಂದೆ ಮುಂದೆ ವಿಚಾರಿಸ್ತಾನೆ. ಅದು ಹೆಂಗೆ ಮದುವೆ ಆಕದದು ಮಗ? ಐನೂರು ಕೈಲಿ ನಾವೆಲ್ಲಾನು ವಿಚಾರಿಸಿವಿ, ಎಂಟು ಹಾಕ್ತಾರೆ ಕೈಲಿ. ಭಾಳ ಒಳ್ಳೆ ಹುಡುಗಿ ಅಂತೆ ಅವ್ರು. ಓನು ಅಷ್ಟೇ ಅವಳು ಅಷ್ಟೇ, ಭಾಳ ಒಳ್ಳೆ ಜನ ಅಂತ ಅಂದವ್ರೆ. ಇನ್ನೇನಾಗಬೇಕು ನಮಗೆ? ಇನ್ನೇನಾಗಬೇಕು ಅದಕ್ಕಿಂತವ? ಒಳ್ಳೆ ದಡ್ಡಂಗರ್ತಿಯಲ್ಲ ನೀನು. ಅಯ್ ಅಪ್ಪ ಹಂಗಲ್ಲ ಕಣಪ್ಪ, ಯಾಕೆ ಹಿಂಗೆ ದಿಢೀರ್ನೆ? ನಿಮ್ಗೆ ಗೊತ್ತಾಗಕ್ಕಿಲ್ಲ, ಇವತ್ತಿನ ಕಾಲದಲ್ಲಿ ಹುಡುಗಿರು ಮೊದಲೇ ಅವಳು ಅಂತಾರೆ ಅಂತ ನಾನು ಹೇಳ್ದೆ ತಾನೆ ಕಾಲೇಜಲ್ಲಿ, ಸರಿಲ್ಲ ಅವಳು ಅಂತವ. ನಾನು ಕಂಡು ಕಂಡು ಯಾಕಪ್ಪ ಹಿಂಗೆ ಇದು ಮಾಡ್ತಾಯಿದ್ದೀರಿ? ಪ್ಲೀಸಪ್ಪ, ಬೇಕಾದ್ರೆ ನೀವು ಮೊದಲು ನೋಡಿದ್ರಲ್ಲ ಆ ರಂಗಣ್ಣನ ಮಗಳನ್ನೇ ನಾನು ಮದುವೆ ಆಯ್ತೀನಿ.
ನಮ್ಗೆ ಇಷ್ಟ ಇಲ್ವಲ್ಲ ಅಲ್ಲಿ ಮದುವೆ ಮಾಡೋಕ್ಕೆ. ಅವಳು ಮದುವೆಕ್ಕಿಂತ ಮುಂಚೆಗೆ ಅಲ್ಲಿರಕ್ಕಿಲ್ಲ ಇಲ್ಲಿರಕ್ಕಿಲ್ಲ ಅಲ್ಲಿರ್ಸಕ್ಕಿಲ್ಲ ಅಂತ ಅವ್ರು ಅವನವ್ರ ಅಪ್ಪ ಅವಳು ಎಲ್ಲ ಆಡ್ಬೇಕಾರೆ ಅವಳು ಎಣ್ಣೆ ಮದುವೆ ಮಾಡ್ಕೊಂಡು ನಾವು ಇರ್ಸ್ಕೊಳಕ್ಕದಲ್ಲ ಮಗ. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿರು. ನೀನು ನಾವು ಹೇಳ್ದಂಗೆ ಕೇಳಿಯೋ ಕೇಳಕ್ಕಿಲ್ವೋ ಅಷ್ಟು ಹೇಳಿಗ.
ಏ ಲೇ, ನನ್ನ ಮಗ ಯಾ ಏನು ಅನ್ಕೊಬಿಟ್ಟಿದ್ದೀರ ನನ್ನ ಮಗನ? ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ನನ್ನ ಮಗ. ಆ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಲೆ ಬಿಡ್ಲೆ, ಈಗ ಹೇಳ್ದಲ್ಲ ಇದೊಳೆ ಭಾಳ ಚೆನ್ನಾಗದೆ. ನನ್ನ ಮಗ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಕಲೆ, ಬೇರೆಯವ್ರ ಮಕ್ಕಳನ್ನಂಗ್ಲೇ. ನನ್ನ ಮಗ ಚಿಂದಂತವ್ನ ಕಲೆ. ನನ್ನ ಮಗನ ಬಗ್ಗೆ ಮಾತಾಡೋಕ್ಕೂ ಯೋಗ್ಯತೆ ಬೇಕು. ಸುಮ್ಮನಿರ್ಲೆ ನೀನು, ನಿನಗೆ ಮಾತಾಡೋಕ್ಕೆ ಯೋಗ್ಯತೆನೂ ಇಲ್ಲ ನನ್ನ ಮಗನ ಬಗ್ಗೆ. ನನ್ನ ಮಗನ ಬೇಕಾದ್ರೆ ಈಗ ನಡಿ, ಈಗಲೂ ತಾಲಿ ಕಟ್ಟು ಅಂದ್ರು ಕೊಡ್ತಾನೆ ಅಲ್ವ ಮಗನೇ? ಅಪ್ಪ ಅದು ಹ್ಞೂ ಅಪ್ಪ, ನಾನು ನಿಮಗೆ ತುಂಬ ಗೌರವ ಕೊಡ್ತೀನಿ, ಅದರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ ಅಪ್ಪ. ನಮ್ಮದು ಸಂಪ್ರದಾಯಸ್ಥ ಕುಟುಂಬ. ನನಗೆ ಯಾಕೋ ಆ ಹುಡುಗಿ ತಂದರೆ ನಮ್ಮ ಮನೆ ಎಲ್ಲ ಅಳದದು ಅಂತ ಭಯ ಆಯ್ತದಪ್ಪ. ಆ ಹುಡುಗಿ ಕಾಲೇಜಲ್ಲಿ ಹೆಂಗೆಂಗೋ ಆಡ್ತಿದ್ಲು ಕಣಪ್ಪ. ಅಯ್ಯೋ ವಯಸ್ಸಿತ್ತು ಆಡ್ಕೊಂಡು ಮದುವೆ ಆದ್ಮೇಲೆ ಒಳ್ಳೆ ರೀತಿ ಬುದ್ಧಿ ಕಲ್ತ್ಕೊತಾಳೆ ಬಿಡ್ಲ, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಹೆಣ್ಣು ಐಕ್ಲ ಸಿಗ್ತಾರ ಅಂಥದ್ರಲ್ಲಿ ಹೆಂಗೋ ಒಪ್ಕೊಂಡು ಮದುವೆ ಮಾಡ್ತೀವಿ ಅಂದ್ರಲ್ಲ, ಅದು ಖುಷಿ ಪಡು. ನೀನು ಯಾಕೆ ಹಿಂಗೆ ಅಡಿಯ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೋಡ್ಲ ಮಗ, ನೀನು ಒಳ್ಳೆಯವನು, ಒಂದು ಹುಡುಗಿ ಕೊಟ್ಲು ಮಾತಾಡಿಲ್ಲ ಇಲ್ಲಿ ಗಂಟ, ಸರಿಯಾ? ಅದಕ್ಕೋಸ್ಕರ ದೇವರು ಒಳ್ಳೇದು ಮಾಡ್ತಾನೆ, ಸುಮ್ಕಿರ್ಲ.
ನೋಡು ಅಪ್ಪನ ನಿರಾಸೆ ಮಾಡೋದಪ್ಪ. ಬಟ್ಟೆ ಬರೆ ಎಲ್ಲ ನೆನ್ನೆನೆ ಸೀರೆ ಗೀರೆ ತಾಲಿ ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಬಂದೀವಿ.
ಅಲ್ಲಮ್ಮ, ನಂಗೊಂದು ಮಾತನ್ನ ಹೇಳ್ದಂಗೆ ಎಲ್ಲ ನೀವೇ ತೀರ್ಮಾನ ಮಾಡ್ಕೊಬಿಟ್ರೆ. ನಾನು ಹೇಳ್ದಕ್ಕಲ್ಲ, ನನ್ನ ಮಗ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ, ನಾನು ಹೇಳ್ದಾಗೆ ಕೇಳ್ಕೊಂಡಿರೋನು, ಬೇರೆ ಅಲ್ಲ ನನ್ನ ಮಗ. ಹೋಗಮ್ಮಿ ಧೈರ್ಯವಾಗಿ ಹೋಗಿ ಅದೇನೋ ನೋಡಗಮ್ಮಿ ಮುಂದೆ ಕಾರ್ಯ ಬಂದೆ. ಅದಕ್ಕೆ ಓದ್ಲು ಕಣಪ್ಪ. ನಿನ್ನ ಬಗ್ಗೆ ನಮ್ಗೆ ಗೊತ್ತಿಲ್ಲ ಮಗ, ಹೇಳ್ತಾ ಇದೆಯಲ್ಲ ನೋಡ. ನನ್ನ ಮಗ ನಿಜವಾಗ್ಲೂ ಚಿನ್ನ ಅಪ್ರಂಜಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾವು ಹಾಕಿದ ಗೆರೆನೂ ದಾಟಕ್ಕಿಲ್ಲ, ಆಮೇಲೆ ನಾವು ಹೇಳೋ ಕಾಯ್ತದೆ ಅಂತಲೂ ಗೊತ್ತು. ನಿನ್ನ ಮೇಲೆ ನಂಬಿಕೆ ಇಟ್ಟಿರೋದಕ್ಕಲ್ವಪ್ಪ ನಾವು ಅಷ್ಟು ಮುಂದುವರೆದಿರೋದು. ನಿನ್ನ ಮೇಲೆ ನಂಬಿಕೆ ಇಟ್ಟಿರೋದೇ ತಪ್ಪ ಅಪ್ಪ? ಹಂಗಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟಿರೋ ತಪ್ಪು ಅಂತ ಅಲ್ಲ ಕಣಪ್ಪ. ಅದು ಅದು ಇಲ್ಲ ಇದು ಇಲ್ಲ, ತಲೆಗೆಡ್ಸ್ಕೊಬೇಡ ನೀನು. ನಾಳೆಗೆ ಓದ್ಲಂತೆಯ ರೆಡಿ ಆಗ್ಬಿಡಪ್ಪ, ದೇವಸ್ಥಾನದಲ್ಲಿ ಕತೆ ಮದುವೆ. ಅಪ್ಪ ಮತ್ತೆ ಜೋರಾಗಿ ಚಿತ್ರದಲ್ಲೆಲ್ಲ ಮಾಡ್ತೀವಿ ಅಂದ್ರಿ, ಏನು ಮಾಡೋಕ್ಕೆ ದುಡ್ಡು ದಂಡ ಮಗ? ಮನ್ಸು ಮನ್ಸು ಸೇರಿದ್ರೆ ಮದುವೆ, ಆಡಂಬರದ ಮದುವೆ ಎಲ್ಲ ಯಾತಕ್ಕೆ ಬೇಕದು, ಯಾತಕ್ಲ ಬೇಕು ಅವೆಲ್ಲ? ನನ್ನ ಮನ್ಸಿಗೆ ತೆಗ್ದಾಕ್ತೆ ಬಿಡು, ಸಿಂಪಲಾಗಿ ಮಾಡ್ಬಿಡೋದು. ಆಯ್ತು, ಟೈಮ್ ಇಟ್ಕೊಕಿಲ್ವಲ್ಲಪ್ಪ. ನಾಳೆಗೆ ನಾಳೆಗೆ ಚೌಟ್ರಿ ಬುಕ್ ಮಾಡಿ ಮದುವೆ ಮಾಡೋಕ್ಕಾಗದ? ಅದಕ್ಕೆ ಕಣಪ್ಪ, ಬೇಕು ಅಂದರೆ ಮದುವೆ ಆದಮೇಲೆ ರಿಸೆಪ್ಷನು ಕರ್ನಾರೆ ನೀನು ಬೇಕು ಅಂದ್ರೆ ಜೋರಾಗಿ ಮಾಡೋದು, ಬೇಡಕದ್ ಬಿಡು. ಇನ್ಯಾಕೆ ಮದುವೆನೇ ಆದಮೇಲೆ ಹ್ಮ್, ಬೇಡ ಬೇಡ, ಏನೋ ಒಟ್ಟಿಗೆ ನಿಮ್ಮ ಇಷ್ಟ ಕಣಪ್ಪ. ನೀವೇ ನೀವೇ ತೀರ್ಮಾನ ಮಾಡ್ಕೊಂಡಿದ್ದೀರಿ, ನಿಮ್ಗೆ ಹೆಂಗೆ ಅನಿಸ್ತೋ ಏನು ಸರಿ ಅನಿಸ್ತೋ ಅದನ್ನೇ ಮಾಡಿ. ಇನ್ನು ನಾನೇನು ಮಾಡಂಗಿದ್ದದು? ಹಾಂ ಸರಿ ಕಣಪ್ಪ, ಆಯಿತು ಆಯಿತು. ನಾಳೆ ಕೂತ್ಲಂತೆ ಎದ್ದು ರೆಡಿ ಆಗ್ಬಿಡು. ಅವ್ರು ಆತಿಂದ ಹೆಣ್ಣು ಕರ್ಕೊ ಬರ್ತಾರೆ, ನಿನ್ನ ನಾವು ಕರ್ಕೊಂಡು ಹೋಗ್ಬೇಕು. ಹೋಗಿ ಮದುವೆ ಮಾಡ್ಕೊಂಡು ಕರ್ಕೊಬರಕಾಯ್ತದೆ. ಆಯ್ತಲ್ಲ ಮಗ? ಇನ್ನೇನು ಎಲ್ಲ ನೀವೇ ತೀರ್ಮಾನ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ನಾವಿನ್ನೇನು ಹೇಳಂಗಿರೋದು? ಸರಿ ಸರಿ ಆಯಿತು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರೀಗ. ಅಯ್ಯೋ ಶಿವನೇ, ಇವ್ರಿಗೆ ಏನು ಬಂದಿರೋದು, ಯಾಕೆ ಹಿಂಗೆ ಆಡ್ತಾಯಿದ್ದಾರು? ಹೆಂಗಾರು ಮಾಡಿ ಮದುವೆ ಮುರಿದಾಕಂತ ನಾನು ನೋಡಿದ್ರೆ ಇವ್ರು ನೋಡಿದ್ರೆ ಈ ಥರ ಆಡ್ತಾ ಕುಂತಾರಲ್ಲ. ತಲೆ ಕೆಟ್ಟೋಯ್ತು ಅದಾಗ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಏನು ಮಾಡೋದು, ಏನು ಮಾಡೋದಪ್ಪ?
ಏನಪ್ಪ, ಏನು ಯೋಚನೆ ಮಾಡ್ತಾಯಿದ್ದಿ?
ಅಜ್ಜಿ ನೋಡಜ್ಜಿ, ನಾನು ಹೇಳಿ ತಾನೆ ನಿಮಗೆ, ಆ ಹುಡುಗಿ ಅದ್ರದ್ದು ನಕ್ಷತ್ರ ಸರಿಯಿಲ್ಲ, ಅದು ಜಾತಕ ಸರಿಯಿಲ್ಲ ಅಂತ.
ಅಯ್ಯೋ ದಡ್ಡ ನೀನು, ಈ ಕಾಲದಲ್ಲಿ ಅವೆಲ್ಲ ನಾವು ನಂಬ್ಕೊ ಕುತ್ಕೊಂಡಾರ ಜಾತಕ ಜೀತ್ಕ ಅನ್ಕೊಂಡು ಮಾಡೋ ಬಂಗವ. ನಮ್ಗೆ ಇಷ್ಟು ವಯಸ್ಸಾಗದ್ ನಾವೇ ನಂಬಕ್ಕಿಲ್ಲ, ನೀನ್ ಯಾಕೆ ನಂಬ್ಕೊಂಡಿ ಮಗ? ಹುಡ್ಗಿ ನೆನ ದಿವಸ ಹೋಗಿದೆ, ಅಯ್ಯೋ ಓಸಿ ಚೆನ್ನಾಗಿದ್ದಾಳ ಮಗ. ಅದೇ ವಾರೆ ಜುಮ್ಕಿ ಸೀರೆ ಗೀರೆ ಎಲ್ಲನೂ ತಕೊಂಡೋಗಿ ಕೊಟ್ಬಿಟ್ಟು ಬರೋದ ಅಂತ ಹೋಗಿದೆ ಕಣ್ಮಗ. ಹುಡ್ಗಿ ನೋಡ್ಬಿಟ್ಟು ನನಗೆ ಭಾಳ ಸಂತೋಷ ಆಗೋಯ್ತು ಕಣ್ಮಗ, ಭಾಳ ಲಕ್ಷಣ ಮಗ ಅವಳೆ. ಪಪ್ಪ ನಿಮ್ಮ ಅತ್ತೆನೂ ಅಷ್ಟೇ ಭಾಳ ಒಳ್ಳೆಯವರು. ಅಯ್ಯೋ ಸುಮ್ಮನೆ ಮಗ ಮಾಡ್ಕೊ, ಒಳ್ಳೆ ಹುಡುಗಿ ಕತೆ, ಅದಕ್ಕಿಂತ ಒಳ್ಳೆ ಹುಡುಗಿ ಸಿಕ್ಕದ. ಈ ರಂಗನ ಮಗಳೇನು ಕತೆ ಕುಣಿ ಕುಣಿತಾಳೆ, ಅವಳಿಗಿಂತ ಅದು ಭಾಳ ವಾಸಿ. ಸುಮ್ಮನೆ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡೋದು ಕಲಿ ಮಗ ನೀನು.
ಅಜ್ಜಿ ಹಂಗಲ್ಲ ಕಣಜ್ಜಿ, ಇದು ನಿಮ್ಮ ಕಣ್ಣಗೆ ಅವಳು ಹುಟ್ಟಿದ ತಕ್ಷಣ ತಲೆ ತಿನ್ಕೊಂಡವಳೆ. ಇಲ್ಲಿ ಮದುವೆ ಆಮೇಲೆ ಮಾತುಕತೆ ಸುದ್ದಿ ಎತ್ತಿದ ತಕ್ಷಣ ಗುಂಡಮ್ಮ ಹುಷಾರು ತಪ್ಪಿತು. ಹಾಂ, ಇನ್ನೇನೇನು ಅನಾಹುತ ಆದದು ಅಂತ ಅದು ಬೇರೆ ಗಾಬರಿ ಆಯ್ತದ ನನಗೆ.
ಏನೂ ಆಯ್ಕಿಲ್ಲ. ಇವು ಗುಂಡಮ್ಮ ಮಗ ಮಗ ಆಮೇಲೆ ಮಗಳು ಹಿಂಗೆ ಆಯ್ತಲ್ಲ ಅನ್ಕೊಂಡು ಅದನ್ನ ಯತ್ನೆ ಮಡಿಕೊಂಡು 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 ಬಿ ಪಿ ಲೋ ಆದಂಗೆ ಆಗಿ ಹಂಗೆ ಆಗಿದ್ದು ಕತೆ ಹೋಗು. ಅದೇನಾಗಿತ್ತಿಲ್ಲ ಕತೆ, ಅದಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ ಕತೆ. ಈಗ ಹೆಂಗಿದ್ದದು ಚೆನ್ನಾಗಿಲ್ವಾ? ಇಲ್ಲಿ ಕರ್ಕ ಬಂದ್ಮೇಲೆ ಎಲ್ಲರೂ ಕೊಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಷ್ಟು ಚೆನ್ನಾಗದೆ. ಹೋಗು, ತಲೆಗೆಡ್ಸ್ಕೊಬೇಡ ಮಗ, ನನ್ನ ಮಾತ ಕೇಳಪ್ಪ. ಅಯ್ಯೋ ಏನೋ ಬಡವ್ರ ಮನೆ ಮಕ್ಳು ಮದುವೆ ಮಾಡ್ಕೊಂಡ್ರೆ ದೇವ್ರು ಒಳ್ಳೇದು ಕೊಡ್ತಾನೆ, ಮಾಡ್ಕೊ.
ಅಜ್ಜಿ ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಾನು ಹೇಳ್ತಿಲ್ವ ನಿಮಗೆ? ನೀವಾರು ಹೇಳ್ಬೇಕು ತಾನೆ. ನಾನು ಅವ್ರು ನಮ್ಮ ಅಪ್ಪ ಅಮ್ಮನ ಮುಂದ್ಗಡೆ ನಿಂತ್ಕೊಂಡು ಮಾತಾಡೋಕ್ಕಿಲ್ಲ, ಅವ್ರ ಮೇಲಿರೋ ಗೌರವಕ್ಕೆ ನಾನು.
ಗೊತ್ತು ಕಣಪ್ಪ, ಗೊತ್ತು. ನೀನು ಎಷ್ಟು ಗೌರವದಿಂದ ನೋಡ್ಕೊತಿದ್ದಿ, ನಿಮ್ಮ ಅಪ್ಪ ತಂದೆ ತಾಯಿಗೆ ಯಾವ ಥರ ಮುರುವದಿ ಕೊಡ್ತಾಯಿದ್ದಿ ಎಲ್ಲ ನಾವು ನೋಡಕ್ಕಿಲ್ಲ ಮಗ, ನೋಡ್ತಾ ಇದ್ದ ಸೊಂಕಿರು. ಅಯ್ಯೋ ಈಗ ನಾನು ಮಾತು ಕೇಳು, ನಾನು ಹೋಗಿ ನಾನು ನೋಡಿರೋ ಲೆಕ್ಕದಲ್ಲಿ ಹುಡುಗಿ ಅಪ್ರಂಜಿ ಬಿಡು. ಅಯ್ಯೋ ಅವೆಲ್ಲ ಮಾಮೂಲಿ ಕಣ್ ಮಗ, ಅವೆಲ್ಲಕ್ಕೂ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆದದ ಮಗ, ಆದದ ಹೇಳು. ಸುಮ್ಮನೆ ಇರಬೇಕು ನೀನು ತಲೆಗೆಡ್ಸ್ಕೊಳ್ದಂಗೆ, ಎಲ್ಲ ಒಳ್ಳೇದಾಯ್ತು, ಸುಮ್ಮನಿರು. ಚೆನ್ನಾಗದಕ್ಕದು ಹುಡುಗಿ ಸುಮ್ಕಿರು, ಹುಡುಗಿ ಬಗ್ಗೆ ತಲೆಗೆಡ್ಸ್ಕೊಬೇಡ. ಎದ್ದಿ ನಾಳೆ ಕೊತ್ಲಂತೆಯ ರೆಡಿ ಆಗ್ಬಿಡು ನೀನು.
ನನಗೆ ಇಷ್ಟನೇ ಇಲ್ಲ ಕಣಜ್ಜಿ ನಿಜವಾಗ್ಲೂ ಈ ಮದುವೆ. ಏನು ಮಾಡೋದು, ಅಪ್ಪನಿಗೆ ಹೇಳೋಕ್ಕೂ ಸಿಗ್ತಿಲ್ಲ ನನಗೆ, ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ನನಗೆ. ತೂ ಒಳ್ಳೆ ತಲೆನೋವು ಕೆಲಸ ಆಗೋಯ್ತದಾಗೆ. ನಾನು ಅವತ್ತೇ ಹೇಳ್ಬಿಡ್ಬೇಕಾಗಿತ್ತು ಈ ಹುಡುಗಿ ಕಂಡ್ರೆ ಇಷ್ಟ ಇಲ್ಲ ಅಂದ್ಬಿಟ್ಟು.
ನೋಡ್ ಮಗ, ನಾನು ಮಾತು ಹೇಳ್ತೀನಿ, ನಿಮ್ಮ ಅಪ್ಪ ನಿನ್ನ ಭಾಳ ನಂಬಿಟ್ಟದೆ. ಆ ಮಾತ ನೀನೇನಾರು ತೆಗ್ದಾಕೋದ್ರೆ ಸುಮ್ಮನೆ ಬಿಟ್ಟದೆ? ಒಂದು ಕುಂಟೆ ಆಸ್ತಿ ಸಿಕ್ಕದೆ ಕೊಟ್ಟದೆ ಹೇಳು? ಒಂದು ಕುಂಟೆ ಆಸ್ತಿನೂ ಕೊಡೋಕಿಲ್ಲ, ಮನೇನೂ ಕೊಡೋಕಿಲ್ಲ.
ಇರೋ ಆಸ್ತಿ ಮನೆ ಗಿನೆ ಎಲ್ಲ ಪ್ರೀತಿ ಹೆಸ್ರಿಗೆ ಬರ್ಕೊಟ್ಬಿಟ್ರೆ ಏನು ಮಾಡಿ ಪಾಪಕ್ಕೆ? ಇಪ್ಪತ್ತೈದು ವರ್ಷದಿಂದನೇ ಇಲ್ಲ, ಈಗೇನು ಇವನು ಇವನು ಏನು ಮಾಡಕ್ ನಮ್ಗೆ ಅಂದ್ಬಿಟ್ಟು ಮನೆದಾಗ ತಳ್ಬಿಟ್ಟು ಅವು ಆಸ್ತಿ ಮನೆಗಿನೆ ನಾನು ಬರ್ದೆ ಕೊಟ್ಬಿಡ್ತದಪ್ಪ. ಆಗೇನು ಮಾಡಿ? ಅದಕ್ಕೆ ನನ್ನ ಮಾತು ಕೇಳು, ನಗ್ ನಗಿತವ ಒಪ್ಕೊಂಡು ತಾರಿ ಕಟ್ಟೋವಂಗೆ ಮದುವೆ ಆಗು. ಆಗ ನನ್ನ ಮಾತಿಗೆ ಬೆಲೆ ಕೊಟ್ಟ ನನ್ನ ಮಗ ಅಂತ ಅವನಿಗೂ ಖುಷಿ ಆಯ್ತಿಲ್ವಾ? ಅಷ್ಟು ಮಾಡಿಲ್ಲ ಅಂದರೆ ಆಸ್ತಿ ಬದುಕು ಮನೆನ ಕಳ್ಕೋಬೇಕಾಯ್ತದೆ, ಕಂಡೋರ್ ಪಾಲ್ ಮಾಡ್ಬೇಕಾಯ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಿನಗೆ.
ಅಜ್ಜಿ ಅದು ಸರಿ ನೀವು ಹೇಳ್ತಾ ಇರೋದು, ಆದರೆ ಏನು ನಿಮ್ಗೆ ಹೆಂಗೆ ಹೇಳ್ಬೇಕು ಅಂತಲೇ ಅರ್ಥ ಆಯ್ತಿಲ್ಲ. ಥೂ, ನಾನು ಸ್ವಲ್ಪ ಹೊರ್ಗಡೆ ಹೊರ್ಟ್ಬತ್ತೀನಿ ಅಜ್ಜಿ.
ಹೊರ್ಗಡೆ ಹಂಗೆ ಓದಿ ಹೋಗಂಗಿಲ್ಲ, ನಾಳೆಗೆ ಮದುವೆ, ಇವತ್ತು ಹೋಗಂಗಿದ್ದದ. ಹಸಿ ಮೈ ನಿಂದು ಕಾಲೆತ್ ಕಡೆಯಂಗಿಲ್ಲ, ಇಲ್ಲೇ ಇರಬೇಕು. ನಿನ್ ಕಾಯ್ಕೊಂಡಿರಕ್ಕೆ ನಾನು ಬಿಟ್ಟಿರೋದು.
ಹಾಂ, ಕಾವಲು ಬಿಟ್ಟಿದ್ದಾರು ನನಗೆ ಕದ್ದೋದನಜ್ಜಿ. ಬುಡಿ ಅಜ್ಜಿ, ಬುಡಿ, ನೀವು ಸುಮ್ಮನೆ ನನಗೆ ದಾರಿ ಬಿಡಿ. ನಾನು ನನಗೆ ಹಿಂಗೆಲ್ಲ ಇಷ್ಟ ಆಯ್ತಿಲ್ಲ ನನಗೆ.
ಅಯ್ಯೋ ದಡ್ಮುದೇವಿ, ನಾನು ಹಿಡ್ಕೊಂಡು ಕೂತಿದ್ದಾನಪ್ಪ. ನಿನ್ಗೆ ಹಸಿ ಮೈ ಏನ್ ಬಿಡ್ತಾನೆ, ನಾವು ಇಸ್ಕೊಂಡಿರೋದು ನಿನ್ನೊಳೆ ತಾನೆ ಸೋಕು ಪಾಕ್ನಂಗೆ ಆಯ್ತಕನ್ ಮಗ. ನಮ್ಮೂರಲ್ಲಿ ಹಿಂಗೆ ಹಸಿ ಮೈ ಹೇಳಿದ್ರು ಕೇಳಲಿಲ್ಲ. ಹೋಗ್ಬಿಟ್ಟು ಅಷ್ಟು ಮೈಲಿ ಹೋಗ್ಬಿಟ್ಟು ಸೋಕ್ನಂಗ ಸತ್ತೆ ಹೋದಕನವ. ಅದಕ್ಕೆ ಹೋಗ್ಬೇಡ, ಸುಮ್ಮನಿರು, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು.
ಅಜ್ಜಿ ಒಂದು ಐದೇ ಐದು ನಿಮಿಷ ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಎಲ್ಲೂ ಹೋಗಂಗಿಲ್ಲ ಕಣಪ್ಪ, ನಿನ್ ಕಾವಲ್ಗೆ ಅಂತಾನೆ ಬಿಟ್ಟವ್ರೆ. ಹಸಿ ಮೈ ಎಲ್ಲಾರು ಒಂಟ್ಕಿಂಟು ಹೋದನು ಹೋಗಿ ಕಾಯ್ಕಳಿ ಅಂದ್ಬಿಟ್ಟು ಸುಮ್ಕಿರು. ಊಟವೋ ಗೀಟವೋ ಏನೇ ಇದ್ರು ನಾನು ತಂದು ಕೊಡ್ತೀನಿ, ಉಣ್ಕೋಬೇಕು, ಸುಮ್ ಕೂತ್ಕೋಬೇಕು ಅಷ್ಟೇ.
ಸರಿ ಅಜ್ಜಿ ಆಯಿತು, ನಾನು ಎಲ್ಲೂ ರೂಮಿಂದ ಹಚ್ಕೋಕಿಲ್ಲ, ನೀವು ಅಲ್ಲೇ ಇರಿ ಆಚೆರಿ.
ಆಯ್ತಾಯ್ತು, ನಾನು ರೂಮ್ ಅಂತ ಡೋರ್ ಅದೆಲ್ಲ ಅಲ್ಲಿ ಚೇರ್ ಹಾಕೊಂಡು ಕೂತಿರ್ತೀನಿ, ಸರಿಯಾ?
ಹ್ಞೂ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.